ನೋಡಿ ಬೆಳಗ್ಗೆ ತಾನೆ ಇನ್ನು ಅವ್ರು ಮಲ್ಕೊಂಡವ್ರು ನೋಡಿ, ಅಲ್ಲಿ ನೋಡಿ, ಇಲ್ಲಿ ಕೆಳಗೆ ಮಲ್ಕೊಂಡವ್ರು ನೋಡಿ. ನೋಡಿ ಇಲ್ಲಿ ವಾತಾವರಣ. ಏಯ್ ಕೊಡ ಕೈಯಲ್ಲಿ ಕೊಡ ಕೊಡ, ಭಾರಿ ಕಲ್ತಿ ಕಡೆ ಬುದ್ಧಿ ನೀನಲ್ಲಿ. ಶಿಷ್ಯ ಭಾರಿ ಶಿಷ್ಯ ಇದೆ ನೀನು. ಕೊಡ್ಲಾ? ಕೊಡೋ ಶಿಷ್ಯ ಶಿಷ್ಯ. ಸಾಂಬಾರು ತಿನ್ನು.
ಸಂಗೀತ ಎಲ್ಲಿ ಹೋದ್ಲು?
ಚಾ ಮಂಜ ಇಲ್ಲ ಲಂಗ ಬಟ್ಟೆ ಇದ್ರ ತಿನ್ನಂತ ಕೊಡಿಲಿ. ಇದ್ರ ಉದ್ದ ಬಿಸ್ಕೆಟ್ ಎಲ್ಲ ಬರ್ತಿದೆ ತಿರುಗಿ.
ಇಲ್ಲೇ.
ಇದೆಲ್ಲ ಹಾಕೊಂಡ್ ಏ ಮಾತಾಡ್ಸಪ್ಪ.
ಬರ್ತೀನಿ.
ಚಾ ಕುಡಿತಾರೆ.
ಬಿಸ್ಕೆಟ್ ಕೊಡು. ಇದೇ ನಮ್ಮ ಇದು ಬಿದ್ದಿರೋದು.
ಲೋ, ಅವ್ನು ತಂದ ಅನ್ಕಂಡ್ಲ, ಸುಮ್ಮನೆ ತಿನ್ಲಿ ಬಿಡು.
ಕಾಫಿನಾ?
ಕಾಫಿ ಕುಡಿ.
ಐದು ರೂಪಾಯಿ ತಂದಾನೆ.
ಯಾರು?
ಅಯ್ಯೋ, ನಿನ್ ಎಲ್ಲೂ ಸಿಗಲ್ಲ ಕಣ ನಿನ್ನಂತ.
ಏ ಊಟ ಮಾಡಿ ಬರ್ರಿ.
ಅವನ್ ತಂದವನಂತೆ ಐದು ರೂಪಾಯಿ ತಿನ್ಬೇಕು.
ಹಾಂ, ಕೊಂಡು ಬಾ ಮುನ್ನಾಕ. ಆತ ಅದು ಆ ಕೊಡ ಅದು ಅಲ್ಲಿ ಇಡು.
ಇಲ್ಲೇ.
ನಿನ್ನೆ ಇದನ್ನೆಲ್ಲ ಜೋ ಜೋಳ ಎಲ್ಲ ಬಿಡಿಸಿದ್ವಿ, ಬಿಡಿಸಿದ್ದಾರೆ ಮಿಷಿನ್ಗೆ ಹಾಕಿ. ಈಗ ಅದನ್ನ ಒಣಗಾಕ್ಬೇಕು, ಅದಕ್ಕೋಸ್ಕರ ಬಂದಿದ್ದೀವಿ. ನೋಡಿ ತೋರಿಸ್ತೀನಿ, ಇಷ್ಟಾಗೈತೆ ಹೊಲದಿಂದ. ಓಕೆ, ತೆಗೆದ್ಮೇಲೆ ತೋರಿಸ್ತೀನಿ ನಿಮಗೆ. ಕೊಡು.
ಏ, ಅಲ್ಲಿ ಒಳಗೆ ಹಾಳೆದ ತೊಗೊಂಡೋಗು.
ಬಸಕತ್ತರ್ ಹೊಲಾಗಲ್ಲ ಈಗ ಹೋಗ್ತಿರೋದು. ಈಗ ಬಸಕತ್ತರ್ ಹೊಲಕ್ಕೆ ಹೋಗ್ತೀನಿ ನೋಡಿ. ಇಲ್ಲ, ನೀರು ಹರಿತೈತೆ, ಅಲ್ಲಿ ಹೋಗ್ಬೇಕೀಗ.
ತಡಿ.
ಚಪ್ಪಲಿ ಬಿಟ್ಟರೆ ಹೋಯ್ತದ.
ಹ್ಞೂ
ಚಪ್ಪಲಿ ಬಿಟ್ಟರೆ ಹೋಯ್ತದ.
ಹ್ಞೂ
ಓ, ಮೊಣಕಾಲು ಮುಟ್ಟು ಮುನ್ನುಗ್ತವೆ.
ಹ್ಞೂ ಸಾಕಾಸು ಅರವತ್ತು ಕಲ್ಲದವ ಕೆಳಗೆ.
ಜಾಸ್ತಿ ಇಲ್ಲ. ಇಲ್ಲೊಂದು ರೋಡ್ ಐತಾ?
ಹ್ಞೂ
ಇದು ರೋಡ ಏನು?
ನೋಡಿ ಇಲ್ಲಿ ಈ ಕಡೆಯಿಂದ ಹರಿತೈತೆ ನೀರು. ಅವ್ರು ನಡ್ಕೊಂಡು ಹೋದ್ರು. ಸಖತ್ತರ ಹೊಲಕ್ಕೆ, ಹೊಲ ಇದು. ಹೊಲಕ್ಕೆ ಹೋಗ್ತಿದ್ದೆ ನೋಡಿ.
ಕಡೆಗೆ ಅದಾವ, ಆ ಕಡೆ ಬಂದ್ಬಿಡೋಣ, ಅಲ್ಲಿ ಇರ್ತಾರೆ ಅವರು.
ಹಾಂ.
ಮನೆಗೆ ಹೋದಾಗ ನಾಯಿ ಪಾಯಿ ಮಕ್ಕಳಿರ್ತಾವೆ.
ಹ್ಞೂ ಹ್ಞೂ ಹ್ಞೂ
ಯಾವ ಬರೋದು
ಬಸಕತ್ತರ ಹೊಲ ಅಂತ ನೋಡಿ ಇದು.
ಅವ್ರ ಮಾವಲಿ ಬಂದಕ್ಕೆ
ಹಾಂ ಹಾಂ
ಅಲ್ಲಿಂದ ಹತ್ರ.
ಹಾಂ ಯಾರೋ ಇದಾರೆ ಹೊಲದಲ್ಲಿ?
ಹ್ಞೂ ಎಲ್ಲ ಬರೋದು. ನಾಯಿ ಪಾಯಿ ಬಂದು ಕಷ್ಟ ಅಂತ ಹೋಗುವಂತ ಅಣ್ಣಾರೇ ಫೋನ್ ನಂಬರ್ ಇಸ್ಕೊಂಡಿರಿ. ಅದೆಲ್ಲ ಬಂದ ಮೆಕ್ಕೆಜೋಳ.
ಬಂದೈತೆ.
ಹ್ಞೂ ಚಾಲೂ ಮಾಡಿದ್ರೆ ಇನ್ನೂ ಇಲ್ಲ. ಇಲ್ಲಿ ತಗ್ಗೈತೆ ನೋಡಲ್ಲಿ ಅದು ತೊಗೊಂಡು
ಈಗ ಅವ್ರ ಅವ್ರಿಗೆ ಅವರಿಗೆ ಮಾಡ ಮಾಡ್ಕೊಳಕ್ಕೆ ಹೇಳೋರ?
ಹ್ಞೂ ಲಕ್ಷಕ್ಕೆ ಹದಿನೈದು ಸಾವಿರ.
ಹ್ಞೂ ತಡಿ ಹೋಗ್ತೀನಿ.
ಮೊಣಕಾಲು ಕೊಟ್ಟು ನೀರು.
ಹ್ಞೂ ಹ್ಞೂ
ಅಲ್ಲಿ ಅವ್ರು ಹೊಲ ಮಗ್ಳಾಗ ಹೋಗಂತಾಳೆ, ಎಲ್ಲಿಗೆ ಹೋಗ್ತಪ್ಪ ಅಲ್ಲಿ? ಹಾಂ,
ಅಣ್ಣ, ಇಲ್ಲೇ ಬಟ್ಟೆ ಬೀಚ್ ಮಾಡ್ಕೊಂಡ್ರೆ ತಣ್ಣ ಗಾಳಿ ಬೇರೆ ಬರ್ತೈತಿ, ಆರಾಮಾಗಿ ಇರ್ತೈತಿ.
ಅದೇ. ಬಾಬಾ, ಕೈ ಕೊಡು.
ಅದು ಗಿಡ ಕೊಡಿಲ್ಲ, ಗಿಡ ಹಿಡ್ಕೊಂಬರ್ತೀನಿ. ಬೇಡ,
ಅವೇನು ಹುಳನ? ಹುಳ ಕೈಗೆ ಸಿಗಿ ಅವನು.
ಯಾರು ಯಾರು ಮಾಡ್ತಾರೆ?
ಹ್ಞೂ, ತಗೊಳ್ಳಿ.
ಇಲ್ಲ ಇಲ್ಲ ಇಲ್ಲ, ಜಾರಲ್ಲಿ ಇಲ್ಲಿ ಎಲ್ಲ ಗಾಡಿ ತುರ್ಕೊಂಡು
ಹಾಂ, ಹ್ಞೂ, ಆಗ್ತಾ. ನಮ್ಮ ದೊಡ್ಡಪ್ಪ ಚಂದಪ್ಪ ಅವ್ರ ಹೊಲ ಅಂತ ಕರ್ಕೊಂಬಂದಿದ್ದಾರೆ ಇಲ್ಲಿ. ನೋಡಿ, ಅಲ್ಲಿ ಹತ್ತಿ ಐತೆ ಬಿಡಿಸ್ತಿರೋದು. ಇಲ್ಲಿ ನಾನು ಮಂಜೆ ನಿಂತಿದ್ದೇವೆ. ದೊಡ್ಡಪ್ಪ ಅಲ್ಲಿ ನಡ್ಕೊಂಡು ಹೋಗ್ತಿದ್ದಾರೆ ಆ ಶೆಡ್ ಹತ್ರ. ನಾವೀಗ ಅಲ್ಲಿ ಗಾಡಿ ತೊಗೊಂಡು ಹೋಗ್ಬೇಕು. ಓಕೆ, ಸಿಗ್ತೀನಿ ನೆಕ್ಸ್ಟ್ ಎಲ್ಲೆಲ್ಲಿಗೆ ಹೋಗ್ತೀನಿ ಏನೋ ಅಂತ. ಅರ್ಧ ಕೊಯ್ಕೊಂಡು ತಿನ್ಬೇಕಷ್ಟೇ ಅದನ್ನ. ಶೀಶಕೋಟೆ ಪ್ರದೇ ನೋಡಿ, ಇಷ್ಟು ಪರಂಗಿ ನಮ್ಮ ದೊಡ್ಡಪ್ಪರೇ, ನಮ್ಮ ದೊಡ್ಡಮ್ಮ ಐತಲ್ಲ, ದೊಡ್ಡಮ್ಮರ ಅಣ್ಣಾರ್ದಿದು. ಹ್ಞೂ, ಪರಂಗಿ. ಹ್ಞೂ ಹ್ಞೂ
ಕೆಳಗತ್ತನ.
ಹ್ಞೂ ಅವನ
ಹ್ಞೂ, ಹಿಡ್ಕೊಂಡು ಹತ್ತಿ ಕೂತ.
ಇಲ್ಲ ಬಾ. ಗಾಯ್ಸ್, ಈಗ ಮೆಕ್ಕೆಜೋಳ ಕೇಳ್ತಿದ್ದಾನೆ ಮಂಜ. ನೋಡಿ, ಎಷ್ಟು ಕಿತ್ತಿದ್ದೀನಿ ಮೆಕ್ಕೆಜೋಳನ. ನೋಡಿ, ನಮ್ಮ ದೊಡ್ಡಪ್ಪನ ಕೈಯಲ್ಲೋ ಇದ್ದಾವೆ ಅಲ್ಲಿ, ನಾನು ಕಿತ್ಕೊಂಬಂದ. ಬಾ.
ಹೊಲದಲ್ಲಿ ಕಳ್ತನ ಮಾಡ್ತಾ ಇದ್ವಿ.
ನೋಡಿ, ಇಲ್ಲೈತೆ ಮೆಕ್ಕೆಜೋಳ.
ತ- ಇರು. ಹಾಕೊಂಡು ಹಂಗೆ ಕೈಗೆ ಸಿಗ್ತೀನಿ. ಮತ್ತೆ ಹಳ್ಳ ದಾಟ್ಕೊಂಡು ಸಿಗ್ತೀನಿ.
ತಾತನ ಇದ್ದದ ಇಟ್ಟಿದ್ ನೋಡ ಅಜ್ಜಿ. ಇಷ್ಟು ದೊಡ್ಡ ಮುದ್ದೆ ತೋರ್ಸಕತ್ತಾರ ಅಜ್ಜಿಗೆ, ತಾತನಿಗೆ ಇಟ್ಟಿದ್ರಲ್ಲ. ಕೊಡ್ರಿ ಕೊಡ್ರಿ, ನಮಗೂ ಕೊಡ್ರಿ.
ಒಂದು ಸ್ಪೂನ್ ಕೊಡ ನನಗೆ.
ಏ ದೇವ್ರ ಮೇಲೆ ಕೈ ಕೊಟ್ಟಾನ.
ಬೇಡ ಕೊಡ, ಹಂಗೆ ತಿಂತೀನಿ. ಸಾಕು ಕೊಡಪ್ಪ. ಸ್ವೀಟ್ ಐತಾ ಸುದು?
ಹ್ಞೂ, ಸ್ವೀಟ್ ಐತೆ.
ನೀ ತಿನ್ನಲ್ಲ
ಸೂಪರ್ ಆಗಿರೋ ಪಪ್ಪಾಯ ಹಣ್ಣು.
ತಿನ್ನು, ಅದು ಕೊಡು.
ಬಾರೆ ತಿನ್ನು, ಸಖತ್ತಾಗೈತೆ ಬಾಮ. ಸ್ವಲ್ಪ
ಏ ಬಾ.
ಅಪ್ಪ ಮಗ ಹೋಗಿ ಎರ್ಕೊಂಡ್ ಬಂದಿದ್ದಾರಪ್ಪ ಕಷ್ಟಪಟ್ಟು.
ನಿಮ್ಮ ಅಣ್ಣರ್ದು ಹೊಲ ಅಲ್ಲ ಅದು.
ಅಣ್ಣರ ಹೊಲ ಅಲ್ಲ, ಅಣ್ಣರ ಹೊಲದ ಮಗ್ಳ ಇರೋ ಹೊಲದಾಗ ಹರ್ಕೊಂಡ್ ಬಂದಿದ್ದಾರೆ.
ಅದಕ್ಕೆ ಹೇಳ್ತೀನಿ ಸ್ಪೆಷಲ್ ನಿಮ್ಮ ಅಣ್ಣರ್ದಲ್ಲ. ನಿಮ್ಮ ಅಣ್ಣರ್ದಾಗಿದ್ರೆ ಮಾತ್ರ ಅದಮ್ಮ ಹಿಂದೆ ತೆಗ್ದಿಲ್ಲೇನಪ್ಪ?
ಒಂದು ಪೀಸ್ ಕಟ್ ಮಾಡಕ್ ಆಗ್ತಿಲ್ಲ.
ಬೈಕೊಂಡು ಬೈಕೊಂಡು ಕರ್ಕೊಂಬರ್ತೈತೆ ಗಂಡಂಗೆ.
ಕಟ್ಕೊಂಡವ್ರಿಗೆ. ಏ ಯಪ್ಪ ಬಿಡು,
ಏ ಬಾರಲೇ.
ಇದು ಮಳೆ ಬಂತಂದ್ರ
ಹ್ಞೂ ಯಾಕೆ ಬರುತ್ತೆ? ಬ ಮಾಡ ಏನಾಗಿಲ್ಲ, ಬರಲ್ಲ.
ಅದೆಲ್ಲ ರೋಡ್ಗೆ ಹಾಕೋರಂತ ನೀನೇನು ಹೊಲ್ದಲ್ಲಿ ಹಾಕು.
ದಬ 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 ಹಾಕಿ ಬಿಡ್ತಾರ ಅವರು. ಇಲ್ಲಿ ಮಂದಿ ದಬ್ಬಾಸ್ತಾರ,
ಮತ್ತೆ ಚಜ್ಜಿ ಚಜ್ಜಿ ರೋಡಲ್ಲಿ ಹಾಕಿದ್ರು.
ನಿಮ್ಮ ಗತೆ ಇದು ಮಾಡಲ್ಲ.
ಏನ್ ಮತ್ ನಾವೇನ್ ಮಾಡ್ತೀವಪ್ಪ?
ನೀವೇನು ಮುಟ್ಟಿತ ಕಡ್ದಿತ್ತ ಮುಟ್ಟಿತ ಕಡ್ದಿತ್ತ ಅಂತ.
ಏನ್
ಬಾ ಆಯ್ತು, ಬರಲೇ.
ಏನ್ ಮುಟ್ಟಿತ್ತು?
ನಿಮ್ಮ ಅವ್ವ ಒಂದಿಟ್ಟು ಪುಂಡಿ ಪಲ್ಯ.
ಈಗ ಮುಚ್ಚಾಕ್ ಬಂದಿದ್ದೀವಿ ಇದನ್ನ. ಈಗ ಮುಚ್ಚಾಕ್ ಬಂದಿದ್ದೀವಿ. ಇವ್ರು ಮುಚ್ಚುತ್ತಾರೆ ಈಗ. ಇವರೆಲ್ಲ ಸೇರ್ಕೊಂಡು ಮುಚ್ಚುತ್ತಾರೆ.
ಎಷ್ಟು
ಹಾಂ ಹಾಂ ಅಂತಲೇ ಎತ್ಕೋ ಅದನ್ನ, ಹಂಗೆ ಮಾಡ್ಕೊಂಡು ಹೋಗಿ ಮಂಜ. ಹಾಂ ಹುಷಾರು.
ಈಗ ತಾನೇ ಇದು ಮಾಡಿದ್ವಿ ನೋಡಿ, ಬೆವರೆಲ್ಲ ಹೆಂಗೆ ಕಿತ್ಕೊಂಡೈತೆ. ನಾನು ಹೋಗ್ತೀವಿ ಮುಚ್ಚಿಬಿಟ್ಟು.
ಇದಕ್ಕೆ ಓಲ್ಡ್ ಪೆನ್ಷನ್ ಮಾಡ್ಸಕ್ಕೆ ಪೂರ್ತಿ ಗಡ್ಡ ಇಷ್ಟು ಬೆಳ್ಳಗೆ, ಮೀಸೆ ಬೆಳ್ಳಗೆ, ಪೂರ್ತಿ ಇದ್ರ ಕಂಪ್ಯೂಟರ್ನಾಗ ಸೆಟ್ ಮಾಡಿ ಕೊಟ್ಟ ಫೋಟೋ ಅವನು.
ಹ್ಞೂ ಹ್ಞೂ ಹಾಂ ಹ್ಞೂ
ಹಿಂಗೆಲ್ಲ ತಲೆಗೆ ಬೆಳ್ಳಗೆ ಕೆಂಪಿಗೆ ಇದು ಕರ್ಗಿದ್ರೆ ಇದಾಗಲ್ಲ ಅಂತೇಳಿ ಅವ ಹೇಳಿದ್ನ.
ಹ್ಞೂ ಹ್ಞೂ
ಬ್ರೋಕರು ಪೂರ್ತಿ ಎಲ್ಲ ತಲೆ ಪೂರ ಮೀಸೆ ಪೂರ ಗಡ್ಡ ಇಷ್ಟು ಗುರುತು ಸಿಗೋದಿಲ್ಲ ಅವನು.
ಹ್ಞೂ ಹ್ಞೂ.
ಹಂಗೆ ಮಾಡಿ
ನೋಡ ಆಗತ್ತನ ಆಗ್ಲಿಲ್ಲ ಅಂದ್ರೆ ಇಲ್ಲ. ಮಂಜುಗದು ಸಂಗೀತ ತಿಂತಾರ ಒಂದು ಸಂಗೀತಗೂ ಸಣ್ಣಗೂ ಮಂಜುಗೂ ಸಣ್ಣ ಇಲ್ಲ ಅಂದ್ರೆ ಕಮ್ಮಿ ಅಂದೇನಾ?
ನಿಂಬೆಹಣ್ಣು ಸರಿ.
ಮುರಿದು ಮುರಿ ಮುರ್ದ್ಕೊಡ್ತಾಳು.
ನಿಂಬೆ ಹಣ್ಣು ಕೊಡು.
ತಿಂತಾನ ಮುದ್ದೆ ತಿನ್ನವನೇ.
ಓಕೆ.
ಇದು ನೀಟ್ ಬಂದ್ರೆ ಸುದ್ದು ಕೊಡು. ಐತೆ ರಸ ಕುಡಿಯೋದಾಗ ಇವಾಗ ನೋಡ್ತೀನಿ ತಗೋ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.